ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಅಂತಾರಾಷ್ಟ್ರೀಯ ಮಹಿಳಾ ದಿನವನ್ನ ಪ್ರತಿ ವರ್ಷ ಮಾರ್ಚ್ 8ರಂದು ಆಚರಿಸಲಾಗುತ್ತೆ. ಮಹಿಳೆಯರ ಶಕ್ತಿ, ಅವರ ಕೊಡುಗೆ ಮತ್ತು ಹಕ್ಕುಗಳನ್ನ ಆಚರಿಸಲು ಮಹಿಳಾ ದಿನವನ್ನ ಆಚರಿಸಲಾಗುತ್ತೆ. ಇನ್ನು ಇಂತಹ ಶುಭ ಸಂದರ್ಭದಲ್ಲಿ ನಿಮ್ಮ ತಾಯಿ, ನಿಮ್ಮ ಮಡದಿ, ಸಹೋದರಿಯರಿಗೆ ಅಥವಾ ಜೀವನ ಬೆಳಗಿದ ವಿಶೇಷ ಮಹಿಳೆಗೆ, ನಿಮ್ಮ ಗೆಳತಿಯರಿಗೆ ಶುಭ ಕೋರಲು ಇಂದು ವಿಶೇಷ ದಿನ. ಎಲ್ಲರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.